ನಮಸ್ಕಾರ, Zee Kannada News ಗೆ ಸ್ವಾಗತ. ನಾನು ದಿವ್ಯಶ್ರೀ. ಬ್ಯಾಂಕ್ನಲ್ಲಿ ಅವ್ಯವಹಾರದ ಆರೋಪದ ಹಿನ್ನೆಲೆಯಲ್ಲಿ ಬ್ಯಾಂಕ್ ಸಿಬ್ಬಂದಿಯಾಗಿದ್ದಂತಹ ದೀಪಾ ಅವರ ಮನೆಯನ್ನ ಸೀಸ್ ಮಾಡಲಾಗಿದೆ ಅನ್ನುವಂತಹ ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಬ್ಯಾಂಕ್ನಲ್ಲಿ ಹಣದ ಅವ್ಯವಹಾರದಲ್ಲಿ ಭಾಗಿ ಹಿನ್ನೆಲೆಯಲ್ಲಿ ಯೂನಿಯನ್ ಬ್ಯಾಂಕ್ ಸಿಬ್ಬಂದಿ ದೀಪಾ ಮನೆಯನ್ನ ಸೀಸ್ ಮಾಡಲಾಗಿದೆ. ಸಿಬಿಐ, ಬಿಎಸ್ಎಸ್ಬಿ ಅಧಿಕಾರಿಗಳು ಮನೆಗೆ ಸೀಲನ್ನ ಹಾಕಿದ್ದಾರೆ. ವಿಜಯನಗರದಲ್ಲಿದೆ ದೀಪಾ ಅವರ ಮನೆ. ಈ ದೀಪಾ ಮನೆಗೆ ಸಿಬಿಐ ಈ ಹಿಂದೆ ನೋಟಿಸ್ ಅನ್ನ ಕೂಡ ಕೊಟ್ಟಿತ್ತು. ಈ ಮನೆಯನ್ನ ಸಿಬಿಐ ಸೀಲ್ ಮಾಡಿದ್ದು ತನಿಖಾ ಹಂತದಲ್ಲಿದೆ ಅಂತ ನೋಟಿಸ್ ಅನ್ನ ಹಾಕಲಾಗಿದೆ. ಬ್ಯಾಂಕ್ನಲ್ಲಿ ನಡೆದಂತಹ ಅವ್ಯವಹಾರದಲ್ಲಿ ಭಾಗಿಯಾದ ಹಿನ್ನೆಲೆಯಲ್ಲಿ ಸದ್ಯ ಮನೆಯನ್ನ ಸೀಸ್ ಮಾಡಲಾಗಿದೆ. ವಿಜಯನಗರದಲ್ಲಿದೆ ದೀಪಾ ಅವರ ಮನೆ. ಬ್ಯಾಂಕ್ನಲ್ಲಿ ಹಣದ ಅವ್ಯವಹಾರದಲ್ಲಿ ಭಾಗಿಯಾದ ಹಿನ್ನೆಲೆಯಲ್ಲಿ ನೋಡಿ ದೀಪಾ ಅವರ ಮನೆಗೆ ಸೀಲ್ ಹಾಕಲಾಗಿದೆ ಅನ್ನುವಂತಹ ಮಾಹಿತಿ ಇದೆ. ನೀವು ಆ ದೃಶ್ಯದಲ್ಲಿ ಗಮನಿಸಬಹುದು, ಒಂದು ನೋಟಿಸ್ ಅನ್ನ ಕೂಡ ಹಾಕಲಾಗಿದೆ. ಕೈ ಬರವಣಿಗೆಯ ಮೂಲಕವೇ ಹಾಕಿರುವಂತಹ ನೋಟಿಸ್ ಅನ್ನ ಗಮನಿಸಬಹುದು. ಅಲ್ಲಿ ಯಾವುದೋ ಸೀಲ್ ಇದ್ದ ಹಾಗೆ ಕಾಣ್ತಾ ಇಲ್ಲ, ಬಟ್ ಒಂದು ಬಿಳಿ ಕಾಗದದಲ್ಲಿ ನೀಲಿ ಬಣ್ಣದ ಇಂಕ್ನಲ್ಲಿ ಬರೆಯಲಾಗಿದೆ. ಬಟ್ ಅಲ್ಲಿ ಸೀಲ್ ಹಾಕಿರೋದನ್ನು ನೀವು ಗಮನಿಸಬಹುದು. ದೀಪಾ ಅವರ ಮನೆಯದು, ಆ ಮನೆಯ ಬಾಗಿಲಿಗೆ ಬೀಗ ಹಾಕಿ ಒಂದು ಬಟ್ಟೆಯನ್ನು ಹಾಕಿ ಅಲ್ಲೊಂದು ಸೀಲನ್ನು ಹಾಕ್ತಾರೆ. ಸೊ ಅದರ ಅರ್ಥ ಸೀಸ್ ಮಾಡಲಾಗಿದೆ ಅಂತ ಹೇಳಿ. ಬ್ಯಾಂಕ್ನಲ್ಲಿ ಹಣದ ಅವ್ಯವಹಾರದಲ್ಲಿ ಭಾಗಿಯಾದ ಹಿನ್ನೆಲೆಯಲ್ಲಿ ಯೂನಿಯನ್ ಬ್ಯಾಂಕ್ ಸಿಬ್ಬಂದಿ ಆಗಿರ್ತಾರೆ ದೀಪಾ ಅವರು. ದೀಪಾ ಅವರ ಮನೆಯನ್ನ ಸದ್ಯ ಸೀಸ್ ಮಾಡಲಾಗಿದೆ. ನೋಡಿ, ತನಿಖೆ ಕೂಡ ಪ್ರಗತಿಯಲ್ಲಿದೆ. ಹಂತ ಹಂತದ ತನಿಖೆ ಕೂಡ ನಡೀತಾ ಇರೋದ್ರಿಂದಾಗಿ ಸಿಬಿಐ ಮತ್ತು ಬಿಎಸ್ಎಸ್ಬಿ ಅಧಿಕಾರಿಗಳು ಮನೆಗೆ ಭೇಟಿ ಕೊಟ್ಟು ಮನೆಯನ್ನ ಸದ್ಯ ಸೀಸ್ ಮಾಡಿದ್ದಾರೆ. ರೈಟ್ ನೋಡಿ, ಇದಕ್ಕೆ ಸಂಬಂಧಪಟ್ಟಂತಹ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್. ಇವೆಲ್ಲ ಪ್ರಕರಣ ಯಾವುದು ಅಂತ ನೋಡೋದಾದ್ರೆ ವಾಲ್ಮೀಕಿ ನಿಗಮದಲ್ಲಿ ಆದಂತಹ ಅವ್ಯವಹಾರ ಪ್ರಕರಣ. ಇವತ್ತಿನ ಬೆಳವಣಿಗೆ ಏನು ನೋಡಿ, ಮಾಜಿ ಸಚಿವ ನಾಗೇಂದ್ರ ನಿವಾಸದ ಮೇಲೆ ಇಡಿ ದಾಳಿಯನ್ನ ಮಾಡಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲೆಲ್ಲಿ ದಾಳಿ ಹೇಗೆ ನಡೀತಾ ಇದೆ, ಎಷ್ಟು ಸಿಬ್ಬಂದಿ ಭಾಗಿಯಾಗಿದ್ದಾರೆ ಎಲ್ಲವನ್ನ ನೋಡ್ತಾ ಹೋಗೋಣ. ನ್ಯೂ ಬಿ ಎಲ್ ರಸ್ತೆಯಲ್ಲಿ ಎರಡು ಫ್ಲಾಟ್ ಇದೆ, ಅಲ್ಲೂ ಕೂಡ ದಾಳಿಯನ್ನ ಮಾಡಲಾಗಿದೆ. ಎರಡು ಅಪಾರ್ಟ್ಮೆಂಟ್ ನ ಹೊಂದಿದ್ದಾರೆ ನಾಗೇಂದ್ರ ಅವರು. ಅಂದ್ರೆ ಅಪಾರ್ಟ್ಮೆಂಟ್ ನಲ್ಲಿ ಎರಡು ಫ್ಲಾಟ್ ಅನ್ನು ನಾಗೇಂದ್ರ ಅವರು ಹೊಂದಿದ್ದಾರೆ. ಆ ಎರಡೂ ಫ್ಲಾಟ್ ನಲ್ಲಿ ದಾಳಿಯನ್ನ ಮಾಡಲಾಗಿದೆ. ರಾಮ ಆಶ್ರಯ ಅಪಾರ್ಟ್ಮೆಂಟ್ ನಲ್ಲಿ ಎರಡು ಫ್ಲಾಟ್ ಅನ್ನ ಮಾಜಿ ಸಚಿವ ನಾಗೇಂದ್ರ ಹೊಂದಿದ್ದಾರೆ. ಸೊ ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸ್ತಾರೆ ಅಂತ ಸಂದರ್ಭದಲ್ಲಿ ಒಂದು ಸಣ್ಣ ಮಾಹಿತಿ ಸಿಕ್ಕಿದ್ರೆ ಸಾಕು, ಅದರ ಬೆನ್ನತ್ತು ಹೋಗ್ತಾರೆ. ಮೊದಲಿಗಾಗೋದೇ ದಾಖಲೆಗಳ ಒಂದಷ್ಟು ಕ್ರೋಢೀಕರಣ. ಅಂದ್ರೆ ಯಾವ ಆಧಾರದಲ್ಲಿ ಈ ರೀತಿಯ ದಾಳಿಗಳಾಗಬೇಕು ಅನ್ನುವಂಥ ದೂರಿನ ಆಧಾರದಲ್ಲಿ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕ್ತಾರೆ, ಒಂದು ನೋಟಿಸನ್ನು ಹಿಡ್ಕೊಳ್ತಾರೆ, ಬೆಳ್ಳಂಬೆಳಗ್ಗೆ ಏಕಾಏಕಿ ದಾಳಿಗಳಾಗತ್ತೆ. ಸೊ ಈಗ ನೀವೇನು ನೋಡ್ತಾ ಇದ್ದೀರಿ, ನ್ಯೂ ಬಿ ಎಲ್ ರಸ್ತೆಯಲ್ಲಿರುವಂಥ ಎರಡು ಫ್ಲಾಟ್ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾರೆ. ವಿಶ್ವ, ನಾಗೇಂದ್ರ ನಿವಾಸದ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಸದ್ಯ ಯಾವ ಹಂತದಲ್ಲಿದೆ, ಸದ್ಯದ ಅಪ್ಡೇಟ್ಸ್ ಏನು?
ಬೆಳ್ಳಂಬೆಳಗ್ಗೆ ಇಡಿ ಅಧಿಕಾರಿಗಳು ಸಚಿವ ಮಾಜಿ ಸಚಿವ ನಾಗೇಂದ್ರ ಮತ್ತು ಶಾಸಕ ಬಸನಗೌಡ ದದ್ದಲ್ಗೆ ಶಾಕನ ಕೊಟ್ಟಿರುವಂತದ್ದು. ಈಗಾಗಲೇ ವಾಲ್ಮೀಕಿ ನಿಗಮದಲ್ಲಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ನಿನ್ನೆ ಸಹ ನೋಟಿಸ್ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಇಬ್ಬರು ಶಾಸಕರು ಕೂಡ ವಿಚಾರಣೆಗೆ ಹಾಜರಾಗಿದ್ರು. ಅದಾದ ಮೇಲೆ ಇವತ್ತು ಕೂಡ ವಿಚಾರಣೆಗೆ ಹಾಜರಾಗುವಂತೆ ಎಸ್ ಐ ಟಿ ನೋಟಿಸ್ ಕೂಡ ಕೊಟ್ಟಿತ್ತು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಬ್ಬರು ಶಾಸಕರು ಕೂಡ ವಿಚಾರಣೆಗೆ ಹಾಜರಾಗುವಂತಹ ಸಾಧ್ಯತೆ ಕೂಡ ಇದೆ. ಇದೊಂದು ಹೊರತುಪಡಿಸಿ ಇವತ್ತು ಬೆಳಗ್ಗೆ ಏಳು ಗಂಟೆಗೆ ಇಡಿ ಅಧಿಕಾರಿಗಳು ನಾಗೇಂದ್ರಗೆ ಸೇರಿದಂತಹ ಎಂಟು ಜಾಗಗಳು, ಅದರಲ್ಲೂ ಕೂಡ ಬೆಂಗಳೂರಿನ ಯಲಹಂಕ ಆಗಿರ್ಬೋದು, ಕೋರಮಂಗಲ ಆಗಿರ್ಬೋದು, ಬಿ ಎಲ್ ರಸ್ತೆಯಲ್ಲಿರುವಂತಹ ಅಪಾರ್ಟ್ಮೆಂಟ್ಗಳಾಗಿರ್ಬೋದು, ಈ ಎಲ್ಲಾ ಕಡೆಯಲ್ಲೂ ಕೂಡ ಏಕಕಾಲದಲ್ಲೇ ದಾಳಿಯನ್ನ ನಡೆಸಿ ದಾಖಲೆಗಳನ್ನ ಪರಿಶೀಲನೆ ನಡೆಸುವಂತಹ ಕೆಲಸವನ್ನು ಕೂಡ ಮಾಡಿರುವಂತದ್ದು. ಇನ್ನು ಅಕ್ರಮವಾಗಿ ಹಣ ವರ್ಗಾವಣೆ ಆಗಿದೆ ಅನ್ನೋ ಒಂದು ಆರೋಪದ ಮೇಲೆ ಈ ದಾಳಿ ನಡೆದಿರುವಂತದ್ದು. ಹೀಗಾಗಿ ಯಾವುದೇ ವ್ಯಕ್ತಿ ಅಥವಾ ಸಂಸ್ಥೆಯಿಂದ ಅಕ್ರಮವಾಗಿ ಹಣ ವರ್ಗಾವಣೆ ಆದಂತಹ ಸಂದರ್ಭದಲ್ಲಿ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ದಾಳಿಯನ್ನ ನಡೆಸಿ ದಾಖಲೆಗಳ ಪರಿಶೀಲನೆ ನಡೆಸುವಂತಹ ಕೆಲಸವನ್ನು ಕೂಡ ಮಾಡುತ್ತೆ. ಹೀಗಾಗಿ ಇವತ್ತು ಬೆಳಂಬೆಳಗ್ಗೆ ಆ ನಾಗೇಂದ್ರ ಮತ್ತು ದದ್ದಲ್ ಮನೆ ಮೇಲೆ ದಾಳಿಯನ್ನ ನಡೆಸಿ ಕೆಲವೊಂದು ದಾಖಲೆಗಳನ್ನ ವಶಪಡಿಸಿಕೊಳ್ಳುವಂತಹ ಕೆಲಸವನ್ನು ಕೂಡ ಆಗ್ತಾ ಇದೆ. ಬೆಳಗ್ಗೆ ಏಳು ಗಂಟೆಗೆ ನಡೆದಿರುವಂತಹ ದಾಳಿ ಇದಾಗಿದ್ದು ಇನ್ನೂ ಕೂಡ ಮುಂದುವರಿತಾ ಇದೆ. ಸಂಜೆವರೆಗೂ ಕೂಡ ಇಡಿ ಅಧಿಕಾರಿಗಳು ಕೆಲವೊಂದು ದಾಖಲೆಗಳನ್ನ ಪರಿಶೀಲನೆ ಮಾಡಿ ಅದರಲ್ಲಿ ಏನಾದ್ರೂ ವ್ಯತ್ಯಾಸ ಕಂಡು ಕಂಡು ಬಂದಂತಹ ಸಂದರ್ಭದಲ್ಲಿ, ಯಾಕಂತಂದ್ರೆ ಅಕ್ರಮ ಹಣ ವರ್ಗಾವಣೆ ಸಂದರ್ಭದಲ್ಲಿ ಅನೇಕರನ್ನ ಬಂಧನ ಮಾಡಿ ವಿಚಾರಣೆ ನಡೆಸುವಂತಹ ಕೆಲಸವನ್ನು ಕೂಡ ಇಡಿ ಅಧಿಕಾರಿಗಳು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಕಸ್ಮಾತ್ ಆಗಿ ಏನಾದ್ರೂ ಈ ಪ್ರಕರಣದಲ್ಲಿ ನಾಗೇಂದ್ರ ಅವರಿಂದ ಆಗಿರ್ಬೋದು, ದದ್ದಲ್ ಅವರಿಂದ ಆಗಿರ್ಬೋದು, ಏನಾದ್ರೂ ತಪ್ಪುಗಳು ಕಂಡು ಬಂದದಲ್ಲಿ, ಮಿಸ್ಟೇಕ್ಸ್ಗಳು ಕಂಡು ಬಂದದಲ್ಲಿ ಇವರನ್ನ ಬಂಧಿಸುವಂತಹ ಕೆಲಸವನ್ನು ಕೂಡ ಇಡಿ ಅಧಿಕಾರಿಗಳು ಮಾಡಬಹುದಾಗಿದೆ.
ಹ್ಮ್
ಆದ್ರೆ ಅದು ಎಷ್ಟರ ಮಟ್ಟಿಗೆ ಸಾಧ್ಯ ಆಗುತ್ತೆ ಅನ್ನೋದು ದಾಖಲೆಗಳ ಪರಿಶೀಲನೆ ಮತ್ತು ಅದರಲ್ಲಿ ಸಿಗುವಂತಹ ಕೆಲವೊಂದು ಅಂಶಗಳ ಆಧಾರದ ಮೇಲೆ ಗೊತ್ತಾಗುತ್ತೆ. ಒಟ್ಟಾಗಿ ಈಗ ಎರಡು ಅಪಾರ್ಟ್ಮೆಂಟ್ ಫ್ಲಾಟ್, ಅದರಲ್ಲೂ ಕೂಡ ನ್ಯೂ ಬಿ ಎಲ್ ರಸ್ತೆಯಲ್ಲಿರುವಂತಹ ಎರಡು ಫ್ಲಾಟ್ಗಳೇನಿದೆ, ರಾಮ್ಕಿ ಉತ್ಸವ ಅಪಾರ್ಟ್ಮೆಂಟ್ ಪಕ್ಕದಲ್ಲೇ ಇರುವಂತಹ ರಾಮ ಆಶ್ರಯ ಅಪಾರ್ಟ್ಮೆಂಟ್ ನಲ್ಲಿ ಎರಡು ಒಂದು ಅಪಾರ್ಟ್ಮೆಂಟ್ ಅನ್ನು ಒಂದು ಮನೆಗಳನ್ನು ಕೂಡ ಹೊಂದಿರುವಂತದ್ದು. ಅಲ್ಲೇ ಈಗ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸ್ತಾ ಇರುವಂತದ್ದು. ಕೆಲವೊಂದು ದಾಖಲೆಗಳನ್ನು ಕೂಡ ವಶಪಡಿಸಿಕೊಂಡು ನಾಗೇಂದ್ರ ಅವರನ್ನು ಕೂಡ ಸಂಪರ್ಕ ಮಾಡುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಈ ಒಂದು ದಾಳಿ ಏನಿದೆ ಇದು ಸಂಜೆಯವರೆಗೂ ಹೀಗೇನೆ ಮುಂದುವರಿಯುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ದಿವ್ಯಾ.
Thank you ವಿಶ್ವ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.